ಇಷ್ಟಿದ್ರೂ ಸಹ 2019ರಲ್ಲಿ ಕ್ಯಾಲಿಫೋರ್ನಿಯಾದ ಮ್ಯಾಟಿ ರೋಬರ್ಟ್ ಅನ್ನೋ ಒಬ್ಬ ವ್ಯಕ್ತಿ ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕ್ತಾನೆ. ಪೋಸ್ಟ್ ಅನ್ನೋಕ್ಕಿಂತ ಅದನ್ನು ಒಂದು ಈವೆಂಟ್ ಅಂತ ಕರಿಬೋದು. ಆ ಈವೆಂಟ್ಗೆ ಅವ್ನು ಇಡೋ ಹೆಸರು ಸ್ಟ್ರಾಮ್ ಏರಿಯಾ 51 ಅಂತ. ಅಂದರೆ ಅವ್ರದ್ದು ಕಾರ್ಯಕ್ರಮದ ಉದ್ದೇಶ ಏನಾಗಿತ್ತು ಅಂದರೆ, ಎಲ್ಲರೂ ಗುಂಪಾಗಿ ಏರಿಯಾ 51ಗೆ ಹೋಗೋದು ಅಂತ. ಆ ಕಾರ್ಯಕ್ರಮಕ್ಕೆ 3.5 ಮಿಲಿಯನ್ ಜನರು ಭಾಗವಹಿಸುವ ಆಸಕ್ತಿನ ವ್ಯಕ್ತಪಡಿಸ್ಬಿಡ್ತಾರೆ. ತಮಾಷೆಗೆ ಆರಂಭ ಆಗಿದ್ದು ಒಂದು ಹಂತಕ್ಕದು ಸೀರಿಯಸ್ ಆಗಿ ತಿರುಗ್ಬಿಡುತ್ತೆ. ಅದ್ರ ಹೆಸರೇ ಸೂಚಿಸೋ ಹಾಗೆ ಭದ್ರತೆಯ ಮೇಲೆ ದಾಳಿ ಅನ್ನೋ ಥರ ಆಗೋಗಿರುತ್ತದು. ಅಂದರೆ 3.5 ಮಿಲಿಯನ್ ಜನ ಒಟ್ಟಿಗೆ ಹೋದರೆ ಯಾವ ಭದ್ರತೆ ತಾನೇ ಅದನ್ನು ತಡೆಯೋಕ್ಕಾಗತ್ತೆ ಅನ್ನೋದು ಅವರ ಲೆಕ್ಕಾಚಾರ ಆಗಿತ್ತು. ಏಲಿಯನ್ ಟೆಕ್ನಾಲಜಿ ಮತ್ತು ರಹಸ್ಯ ಸಂಶೋಧನೆಗಳು, ಆ ಊಹಾಪೋಹಗಳನ್ನ, ರಹಸ್ಯಗಳನ್ನ ಬಯಲಿಗೆಳೆಯೋದು ಅವರ ಉದ್ದೇಶ ಆಗಿತ್ತು. ಆದರೆ ಫೈನಲಿ ಅಲ್ಲಿಗೆ ಬಂದದ್ದು ಮಾತ್ರ ಸುಮಾರು ಒಂದು 6,000 ಜನ. 6,000 ಜನ ಅಲ್ಲಿ ಸೇರ್ತಾರೆ. ಆದರೆ ಅವರು ಒಳಗೆ ಹೋಗೋಕ್ಕಾಗಲ್ಲ. ಆಚೆ ಕಡೆ ನಿಂತ್ಕೊಂಡು ಒಂದಷ್ಟು ಹಾಡುಗಳನ್ನ ಹೇಳ್ಕೊಂಡು ಎಂಜಾಯ್ ಮಾಡ್ಕೊಂಡು ವಾಪಸ್ ಬರ್ತಾರಷ್ಟೇ. ಅದು ಬಿಟ್ಟರೆ ಭದ್ರತೆಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಆಗಲ್ಲ, ಅವ್ರು ಒಳಗೆ ಹೋಗೋಕ್ಕಾಗೋದಿಲ್ಲ. ಇಷ್ಟೆಲ್ಲ ಆದಮೇಲೂ ಕೊನೆಗೂ ಜನರಲ್ಲಿ ಹರಿದಾಡೋ ಒಂದು.